ಇವತ್ತಿನ ಟಾಸ್ಕ್ಗಳನ್ನು ನೀವೇನಾದರೂ ನೋಡ್ತಾ ಇದ್ದರೆ ಸ್ವಾಮಿ, ನಿಮಗೆ ತುಂಬ ಅಂದರೆ ತುಂಬ ವಿಚಾರಗಳು ಗೋಚಾರ ಆಗ್ತಾ ಇರ್ತವೆ ಸ್ವಾಮಿ. ಹಾಂ, ಆಗ್ತಾ ಇರ್ತವೆ. ಎಸ್, ನೋಡಿರ್ಬೋದು, ಕ್ಯಾಪ್ಟನ್ ಆಗೋಕೆ ಯಾರು ಹೆಚ್ಚು ದುಡ್ಡನ್ನು ಗಳಿಸಿದ್ರೆ ಕ್ಯಾಪ್ಟನ್ ಆಗ್ತಾರೆ ಅಂತ ಈ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಪಾಯಿಂಟ್ಸ್ಗಳನ್ನು ಎಲ್ಲರೂ ಕೈಗೆ ಕೊಟ್ಬಿಟ್ಟು ಈ ದುಡ್ಡನ್ನು ಎಲ್ಲರೂ ನೀವು ಪಡ್ಕೋಬೇಕು ಅಂತ ಮಾಡಿದ್ದಾರೆ. ಎಸ್, ಇಬ್ಬರು ಲೀಡರ್ಗಳನ್ನ ಮಾಡಿಬಿಟ್ಟು ಇದರಲ್ಲಿ ಎಲ್ಲರೂ ಕೂಡ ಕ್ಯಾಪ್ಟನ್ ಆಗಬೇಕು ಅಂತ ಎಲ್ಲರೂ ಕೂಡ ಒದ್ದಾಡ್ತಾ ಇದ್ದಾರೆ. ಅದರಲ್ಲಿ ಪ್ರತಾಪ್ ಒಬ್ಬರನ್ನು ಬಿಟ್ಟು ನಿಸ್ವಾರ್ಥ ಭಾವನೆ, ಮನೆಗೆ ಬೇಕಾದಂಥ ದಿನಸಿ ಐಟಮ್ಗಳಿಗೆ ಅವರು ತಾವೇನು ಪಡ್ಕೊಂಡಿದ್ರು ಪಾಯಿಂಟ್ಸು, ದುಡ್ಡುಗಳು, ಅದನ್ನು ಕೊಟ್ಬಿಟ್ರು. ಯಾರು ಕೊಟ್ಟಿಲ್ಲ ಬಿಗ್ ಬಾಸಲ್ಲಿ. ಎಸ್, ಓಕೆ. ಇದಾದ ನಂತರ ಈ ಆಟದಲ್ಲಿ ತುಂಬ ಕಾಮಗಾಡ್ತಾ ಇರ್ತಕ್ಕಂಥದ್ದು ಇನ್ನೊಬ್ಬ ವಿನಯ್. ನೀವೆಲ್ಲರೂ ನೋಡಿರ್ತೀರ, ವಿನಯ್ ಪ್ರತಿ ಆಟಗಳಲ್ಲೂ ಯಾವ ರೀತಿ ಎಗರಾಡ್ತಾ ಇದ್ರು, ಯಾವ ರೀತಿ ಅರಚಾಡ್ತಾ ಇದ್ರು, ಯಾವ ರೀತಿ ಗೆಲ್ಲಬೇಕು ಅಂತ ಎಂಥ ಮಟ್ಟಕ್ಕೆ ಇಳೀತಾ ಇದ್ರು ಅಂತ. ಆದರೆ ಇವಾಗ ತುಂಬ ಕಾಮಾಗಿ ಆಡ್ತಾ ಇದ್ದಾರೆ, ನೀವು ನೋಡ್ತಾ ಇರಬಹುದು. ಆಮೇಲೆ ಈ ಆಟದಲ್ಲಿ ತುಂಬ ತನ್ನ ಬುದ್ಧಿವಂತಿಕೆಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು ಅದೇ ಸಂಗೀತ. ತಾನು ಕ್ಯಾಪ್ಟನ್ ಆಗಬೇಕು ಅಂತ ಅದೇ ಬುದ್ಧಿವಂತಿಕೆ, ಅದೇ ನರಿ ಬುದ್ಧಿ, ಅದೇ ಏನಂತಾರೆ ಆ ಒಂದು ಬುದ್ಧಿವಂತಿಕೆಯಿಂದ ಹೊರಗಡೆ ಬರೋಕ್ಕಾಗ್ದೇ ಅದರಲ್ಲೇ ಕೊಳಿತಾ ಇರ್ತಕ್ಕಂಥದ್ದು ಸಂಗೀತ, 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 ಸ್ವಾರ್ಥಿ. ಎಸ್, ಅದು ಬಿಟ್ಟರೆ ತನಿಷಾ ಅವರು ಅದೇನೆ, ತಾನು ಕ್ಯಾಪ್ಟನ್ ಆಗಬೇಕು ಅಂತ ಸ್ವಾರ್ಥಕ್ಕೋಸ್ಕರನೇ ಆಟ ಆಡ್ತಾ ಇದ್ದಾರೆ ತನಿಷಾ ಅವರು ಕೂಡ. ನೀವು ನೋಡಿರ್ತೀರ. ಅದರಲ್ಲಿ ಇನ್ನೊಂದು ನರಿ ಬುದ್ಧಿ ಅಂತಂದರೆ ನೀವು ಚೆನ್ನಾಗಿ ನೋಡಿರ್ತೀರ. ಆ್ಯಕ್ಚುಲಿ ನಮ್ಮ ತುಕಾಲಿಯವರು ಮೊಟ್ಟೆಗಳನ್ನು ತಗೊಬಿಟ್ಟು ತನ್ನ ಕಾಸನ್ನು ಕೊಟ್ಬಿಟ್ಟು ಬಿಗ್ ಬಾಸಿಂದ ಅದನ್ನು ಜಾಸ್ತಿ ರೇಟ್ಗೆ ಸೇಲ್ ಮಾಡ್ಬೋದು. ಕಾರ್ತಿಕ್ ಅವ್ರಿಗಾಗಿರ್ಬೋದು, ನಮ್ಮ ಅವಿನಾಶ್ ಅವ್ರಿಗಾಗಿರ್ಬೋದು. ಆ ರೀತಿಯ ಕುತಂತ್ರ ಬುದ್ಧಿಲಿ ಬಟ್ ಬಿಡು, ಅವನ ಹತ್ರ ಜಾಸ್ತಿ ದುಡ್ಡಿಲ್ಲ, ಅವನು ಆಗೋ ಮೂಮೆಂಟ್ ಕಾಣಿಸ್ತಾ ಇಲ್ಲ. ಇನ್ನು ಬೇಜಾನ್ ಕುತಂತ್ರಗಳು ಇವತ್ತು ನಡೆದೋ ಈ ಒಂದು ಎಪಿಸೋಡ್ಗಳಲ್ಲಿ, ಬೇಜಾನ್ ಕುತಂತ್ರಗಳು. ಆದರೆ ಇದೆಲ್ಲವನ್ನು ಕೂಡ ಗಮನಿಸಿದಂಥ ವಿನಯ್ ಅವರು ಒಂದು ಮಾತನ್ನು ಹೇಳ್ತಾರೆ. ಇಲ್ಲಿ ಈ ಇಷ್ಟೊಂದು ನರಿ ಬುದ್ಧಿಗಳಿದೆಯಲ್ವ, ಕುತಂತ್ರ ಬುದ್ಧಿಗಳಿದೆಯಲ್ವ, ಇಷ್ಟೊಂದು ಕಚಡ ಬುದ್ಧಿಗಳಿದೆಯಲ್ವ, ಈ ಎಲ್ಲ ಬುದ್ಧಿಗಳನ್ನು ನೀವು ನೋಡ್ತಾ ಇದ್ದೀರಾ. ನನ್ನನ್ನು ಯಾವನಾದ್ರೂ ಇನ್ನೊಂದು ದಿನ ನಿನ್ನ ಬುದ್ಧಿ ಸರಿಲ್ಲ, ನೀನು ಸರಿಲ್ಲ ಅಂತ ಯಾರಾದರೂ ಬೆರಳು ತೋರಿಸಿದ್ರೆ ಎಲ್ರಿಗೂ ಮುಖಾಮುಖಿ ಹೊಡೆದಾಕ್ಬಿಟ್ಟು ಹೊರಗಡೆ ಹೋಗ್ತೇನೆ. ಎಸ್, ಈ ರೀತಿ ಮಾತುಗಳನ್ನು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಯಾರಿಗೂ ನೋಡಲ್ಲ, ಎಲ್ಲರೂ ಮುಖಾಮುಖಿನೂ ಹೊಡೆದಾಕ್ಬಿಟ್ಟು ಹೊರಗಡೆ ಹೋಗ್ತೀನಿ, ಪರವಾಗಿಲ್ಲ ಬಿಗ್ ಬಾಸಿಂದ ಅನ್ನೋ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಪಕ್ಕದಲ್ಲಿದ್ದಂಥ ಸಿರಿ ಮೇಡಮ್ಗೂ ಉರಿದೋಗ್ಬಿಡುತ್ತೆ ಅನಿಸುತ್ತೆ. ಎಲ್ರಿಗೂ ಹೋಗಿ ಹೇಳಿ, ಪ್ರತಿಯೊಬ್ಬರಿಗೂ.
ಅದು ನನಗೆ ಕ್ಯಾಚ್ ಆಗ್ತಾ ಇದೆ, ಹಾಗೆ ಹೀಗೆ ಅನ್ನೋ ಮಾತುಗಳನ್ನು ಆಡ್ತಾರೆ. ಆದರೆ ವಿನಯ್ ಅವ್ರು ಹೇಳ್ತಾರೆ, ಎಲ್ರಿಗೂ ಹೇಳ್ತೀನಿ, ನಿನ್ಗೆ ಹೇಳಲ್ಲ ಅಂತಲ್ಲ, ನಿನಗೂ ಹೇಳ್ತೀನಿ, ಇನ್ನೊಂದು ಸಾರಿ ನನ್ನ ಕಡೆ ಯಾರೂ ಬೆರಳು ಮಾರು ತೋರಿಸುವಷ್ಟಿಲ್ಲ ಅನ್ನೋ ಮಾತುಗಳನ್ನು ವಿನಯ್ ಅವರು ಆಡ್ತಾರೆ. ಎಸ್, ಇದೆಲ್ಲ ಎಪಿಸೋಡನ್ನು ನೋಡಿದಂಥ ನಿಮಗೆ ಟೋಟಲಿಯಾಗಿ ಒಬ್ಬ ಕ್ಯಾಪ್ಟನ್ ಆಗೋಕೆ ಪಾಯಿಂಟ್ಗಳನ್ನು ಗಳಿಸ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲದಾದಂಥ ಎಲ್ಲ ಬುದ್ಧಿವಂತಿಗಳಲ್ಲಾಗಿರ್ಬೋದು, ಏನು ಅನ್ನಿಸ್ತಾ ಇದೆ ಕಮೆಂಟ್.